ಸಚಿವ priyank khargeಗೆ ಜೀವ ಬೆದರಿಕೆ. ಆರ್‌ಎಸ್‌ಎಸ್ ಬ್ಯಾನ್ಗೆ ಬಗ್ಗೆ ಪತ್ರವನ್ನ ಬರೆದಿದ್ದಕ್ಕೆ ಬೆದರಿಕೆಯನ್ನ ಹಾಕಲಾಗಿದೆ. ಒಂದಲ್ಲ ಎರಡಲ್ಲ, ಸಾಲು ಸಾಲು ಬೆದರಿಕೆಯ ಕರೆಗಳು ಬರ್ತಾ ಇದೆ. ನೋಡಿ, priyank kharge ಅವರಿಗೆ ಸಾಲು ಸಾಲು ಬೆದರಿಕೆ ಕರೆಗಳು ಬರ್ತಾ ಇದೆ. priyank kharge ಮತ್ತೆ ಅವರ ಕುಟುಂಬಸ್ಥರಿಗೆ ಬೆದರಿಕೆಯನ್ನ ಹಾಕಲಾಗ್ತಾ ಇದೆ. ಎಕ್ಸ್ ಖಾತೆಯಲ್ಲಿ ಬೆದರಿಕೆಯ ಬಗ್ಗೆ priyank kharge ತಿಳಿಸಿದ್ದಾರೆ. ಕಳೆದ ಎರಡು ದಿನಗಳಲ್ಲಿ ನನ್ನ ಫೋನ್ ರಿಂಗ್ ಆಗ್ತಲೇ ಇದೆ, ಮತ್ತೆ ಕಳೆದ ಎರಡು ದಿನಗಳಿಂದ ನನ್ನ ಫೋನ್ ರಿಂಗಣಿಸುವುದನ್ನ ನಿಲ್ಲಿಸಿಲ್ಲ ಅಂತ ಹೇಳಿ ಅವರು ಎಕ್ಸ್ ಖಾತೆಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸರ್ಕಾರಿ ಶಾಲೆಗಳು, ಕಾಲೇಜುಗಳು ಮತ್ತು ಸಾರ್ವಜನಿಕ ಸಂಸ್ಥೆಗಳಲ್ಲಿ ಆರ್‌ಎಸ್‌ಎಸ್ ಚಟುವಟಿಕೆಗಳನ್ನ ಪ್ರಶ್ನಿಸೋದಕ್ಕೆ ಮತ್ತು ತಡೆಯೋದಕ್ಕೆ ನಾನು ಧೈರ್ಯ ಮಾಡಿದ್ರಿಂದ ನನ್ನ ಮತ್ತು ನನ್ನ ಕುಟುಂಬದ ವಿರುದ್ಧ ಬೆದರಿಕೆಗಳು ಮತ್ತು ಅತ್ಯಂತ ಕೆಟ್ಟ ನಿಂದನೆಗಳಿಂದ ತುಂಬಿ ಹೋಗಿವೆ. ಆದ್ರೆ ನಾನು ಇದರಿಂದ ವಿಚಲಿತನಾಗುವುದಿಲ್ಲ ಅಥವಾ ಆಶ್ಚರ್ಯ ಪಡೋದಿಲ್ಲ. ಆರ್‌ಎಸ್‌ಎಸ್ ಹುತಾತ್ಮ ಗಾಂಧಿ ಅಥವಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಬಿಡದಿದ್ದಾಗ ಅವರು ನನ್ನನ್ನು ಯಾಕೆ ಬಿಡ್ತಾರೆ? ಬೆದರಿಕೆಗಳು ಮತ್ತು ವೈಯಕ್ತಿಕ ನಿಂದನೆಗಳು ನನ್ನನ್ನ ಮೌನಗೊಳಿಸುತ್ತವೆ ಅಂತ ಅವರು ಭಾವಿಸಿದ್ರೆ ಅವರು ತಪ್ಪಾಗಿ ಭಾವಿಸ್ತಾರೆ. ಇದು ಇದೀಗ ಪ್ರಾರಂಭವಾಗಿದೆ. ಬುದ್ಧ, ಬಸವಣ್ಣ ಮತ್ತು ಬಾಬಾ ಸಾಹೇಬ್ ಅವರ ತತ್ವಗಳ ಮೇಲೆ ಸ್ಥಾಪಿತವಾದ ಸಮಾಜವನ್ನ ನಿರ್ಮಿಸುವ ಸಮಯ ಇದು. ಸಮಾನತೆ, ವಿವೇಚನೆ ಮತ್ತು ಕರುಣೆಯಲ್ಲಿ ಬೇರೂರಿರುವ ಸಮಾಜ ಕಟ್ಟಬೇಕಿದೆ. ಈ ದೇಶವನ್ನ ಅತ್ಯಂತ ಅಪಾಯಕಾರಿ ವೈರಸ್ಗಳಿಂದ ಶುದ್ಧೀಕರಿಸಬೇಕಿದೆ ಅಂತ ಹೇಳಿ ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ priyank kharge. ನೋಡಿ, ಸರ್ಕಾರಿ ಮತ್ತು ಅನುದಾನಿತ ಶಾಲಾ ಆವರಣಗಳಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದ್ರೆ ಆರ್‌ಎಸ್‌ಎಸ್ನ ಚಟುವಟಿಕೆಗಳು ಹಾಗೂ ಶಾಖೆ ನಡೆಸೋದಕ್ಕೆ ಅನುಮತಿಯನ್ನ ನಿರಾಕರಿಸುವಂತೆ ಕೋರಿ ಸಚಿವ priyank kharge ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರವನ್ನ ಬರೆದಿದ್ರು. ಈ ಮನವಿಯನ್ನ ಪರಿಶೀಲಿಸಿ ನಾನು ಕ್ರಮವನ್ನ ತೆಗೆದುಕೊಳ್ತೀನಿ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಹೇಳಿದ್ರು.
ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ correspondent special correspondent Veeresh Dani phone ಸಂಪರ್ಕದಲ್ಲಿದ್ದಾರೆ. ವೀರೇಶ್, ಈ ಆರ್ ಎಸ್ ಎಸ್ ಚಟುವಟಿಕೆ ನಿಷೇಧ ಮಾಡೋದಕ್ಕೆ ಮನವಿಯನ್ನ ಮಾಡ್ಕೊಂಡಿದ್ರು priyank kharge ಸಿಎಂ ಬಳಿ. ಅದಾದ ನಂತರ ಒಂದ್ ಕಡೆ ಬಿಜೆಪಿಯವರು ಕೂಡ ಇದಕ್ಕೆ ಪ್ರತ್ಯುತ್ತರ ಕೊಡುವಂತಹ ಕೆಲಸವನ್ನ ಮಾಡಿದ್ರು. ಆರ್ ಎಸ್ ಎಸ್ ಕಡೆಯಿಂದಲೂ ಕೂಡ ಇದಕ್ಕೆ ಕಡಿವಾಣ ಹಾಕಬೇಕು ಅಂತ ಹೇಳಿ ತಯಾರಿಗಳಾಗ್ತಾ ಇತ್ತು. ಇದರ ಮಧ್ಯೆ ಇದೀಗ priyank kharge ಅವರಿಗೆ ಬೆದರಿಕೆ ಕರೆಗಳು ಬರ್ತಾ ಇದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಯಾವ ರೀತಿಯಾದಂತಹ ಕರೆಗಳು ಬರ್ತಾ ಇದೆ ಅಂತ ಹೇಳಿ ಮತ್ತೆ ಅವರು ಎಕ್ಸ್ ಖಾತೆಯಲ್ಲಿ ಒಂದಷ್ಟು ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ. ಏನೆಲ್ಲ ಉಲ್ಲೇಖ ಮಾಡಿದ್ದಾರೆ ಅಂತ ಹೇಳಿ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ರಮ್ಯಾ, ಸರ್ಕಾರಿ ಶಾಲೆಗಳು, ಕಾಲೇಜುಗಳು ಮತ್ತು ಸಾರ್ವಜನಿಕ ಸಂಸ್ಥೆಗಳಲ್ಲಿ ಆರ್ ಎಸ್ ಎಸ್ ಚಟುವಟಿಕೆಗಳನ್ನ ಪ್ರಶ್ನಿಸುವುದು ಮತ್ತು ತಡೆಯೋದಕ್ಕೆ ಕುರಿತಂತೆಯೇ ಸಿಎಂ ಸಿದ್ದರಾಮಯ್ಯನವರಿಗೆ priyank kharge ಅವರು ಪತ್ರವನ್ನ ಬರೆದಿದ್ರು. ಈ ವಿಚಾರ ಸಾಕಷ್ಟು ರಾಜಕೀಯವಾಗಿ ಚರ್ಚೆಗೂ ಕಾರಣವಾಗಿತ್ತು ಮತ್ತು ಪ್ರಿಯಾಂಕಾ ಖರ್ಗೆ priyank kharge ವಿರುದ್ಧವಾಗಿ ಬಿಜೆಪಿ ನಾಯಕರುಗಳು ಸಾಕಷ್ಟು ಹರಿಹಾಯ್ದಿದ್ರು. ಇದಾದ ಬಳಿಕ ಇದೀಗ priyank kharge ಅವರು ಸ್ವತಃ ಅವರ ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಅನ್ನ ಮಾಡಿರುವಂತದ್ದು, ನಾನು ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡೋ ವಿಚಾರಕ್ಕೆ ಸಂಬಂಧಿಸಿದಂತೆ ಚರ್ಚೆಯನ್ನ ಆರಂಭಿಸಿದಂತೆ ನನ್ನ ಹಾಗೂ ನನ್ನ ಕುಟುಂಬಕ್ಕೆ ಸಾಕಷ್ಟು ಬೆದರಿಕೆ ಕರೆಗಳು ಬರ್ತಾ ಇವೆ ಮತ್ತು ಅತ್ಯಂತ ಕೆಟ್ಟ ನಿಂದನೆಗಳು ಸಹ ನನಗೆ ಬರ್ತಾ ಇರುವಂತದ್ದು ಅಂತ ಹೇಳಿ ಅವರೇ ಸ್ವತಃ ಅವರ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿರುವಂತದ್ದು. ಮತ್ತು ಈ ಏನ್ ಬರ್ತಿರ್ತಕ್ಕಂಥ ಬೆದರಿಕೆ ಕರೆಗಳಿಂದ ನಾನು ಯಾವುದೇ ರೀತಿಯಾಗಿ ವಿಚಲಿತನಾಗುವುದಿಲ್ಲ ಮತ್ತು ನಾನು ಈ ಬೆದರಿಕೆ ಕರೆಗಳಿಗೆ ಆಶ್ಚರ್ಯ ಪಡುವುದೂ ಇಲ್ಲ ಅಂತಂದು ಹೇಳಿದ್ದಾರೆ. ಯಾಕಂದ್ರೆ R S S R S S Mahatma Gandhi ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನೇ ಬಿಡ್ಲಿಲ್ಲ, ನನ್ನನ್ನು ಅವ್ರು ಬಿಡ್ತಾರ ಮತ್ತು ಬೆದರಿಕೆಗಳು ಮತ್ತು ವೈಯಕ್ತಿಕ ನಿಂದನೆಗಳು ನನ್ನನ್ನ ಮೌನಗೊಳಿಸ್ತವೆ ಅನ್ನೋದಾದ್ರೆ ಅದು ಅವರ ತಪ್ಪ ಭಾವನೆ ಅನ್ನೋದ್ರ ಮೂಲಕ ಇದೀಗ priyank kharge ಅವರು ಅವರಿಗೆ ಬರ್ತಿರತಕ್ಕಂಥ ಬೆದರಿಕೆ ಕರೆಗೆ ತದ್ವಿರುದ್ಧವಾಗಿ ಟ್ವೀಟ್ ಅನ್ನ ಮಾಡೋದ್ರ ಮೂಲಕ ಮತ್ತಷ್ಟು ಆಕ್ರೋಶವನ್ನ ಹೊರಹಾಕಿರುವಂತದ್ದು. ಮತ್ತು ಈ ಕುರಿತಂತೆ ಅವರಿಗೆ ಬರ್ತಿರ್ತಕ್ಕಂಥ ಬೆದರಿಕೆ ಕರೆಗಳಿಗೆ ಕುರಿತಂತೆ ಸಹ ಈಗಾಗಲೇ ಗೃಹ ಸಚಿವರು ಮತ್ತು ಸಿಎಂ ಸಿದ್ದರಾಮಯ್ಯನವರಿಗೂ ಸಹ ಅವರು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ವೀರೇಶ್.